ಅಮ್ಮ, ಏನು ನೋಡ್ತಿದ್ದೀರಾ? ವೀಡಿಯೋ ನೋಡ್ತಾ ಇದ್ದೀರಾ? ವೀಡಿಯೋ ನಿಂಗೆ ಇಷ್ಟ ಆಯ್ತಾ? ನಾನು ಈಗ ನಿನ್ನ ಎಂಥದ್ದು ಆನೆ ಮೇಲೆ ನಂಬರಿ ಅಲ್ವಾ? ಪಪ್ಪನ್ ಮಾಡು ಅನ್ನು. ನಾನು ಮಾಡಿದ್ದೀನಲ್ಲ. ಮಾತಿಲ್ಲ, ಯಾಕೆ ಮಾತಿಲ್ಲ? ನೀವು ಮಾಡಿ ಅಂತ ಕೇಳಿ. ಮಾಡು ಮಾಡು ಅಂತಿದ್ಯಾ, ಮಾಡ್ತಾ ಇಲ್ವಾ? ಅದಕ್ಕೆ ಮಾಡಲಿಲ್ಲ ಅಂತ ಬೇಜಾರಾಗಿ ವಿಡಿಯೋ ನೋಡ್ತಿದ್ದೀರಾ? ಸಾಕು ಬಿಡಿ, ವಿಡಿಯೋ ಸಾಕು.
ಓಕೆ ಗೈಸ್, ಬೆಳಗ್ಗೆ ಚಪಾತಿ ಮಾಡಿ ಕೋಸಿತ್ತು, ಕೋಸಿನ ಪಲ್ಯ ಮಾಡಿದ್ದೆ. ಸ್ವಲ್ಪ ಕಡಲೆಬೇಳೆ ಹಾಕ್ಬಿಟ್ಟು ಚೆನ್ನಾಗಿತ್ತು. ಎರಡು ಕಾಂಬಿನೇಷನ್ನು ತುಂಬ ಇಷ್ಟ ಆಯಿತು. ಪಲ್ಯ ಮಾಡಿದ್ದೆ, ಚೆನ್ನಾಗಿತ್ತು. ಮತ್ತು ಅವರಿಬ್ಬರು ಕುತ್ಕೊಂಡು ಕಾರ್ಟೂನ್ ನೋಡ್ತಾಯಿದ್ರು. ಕಾರ್ಟೂನ್ ನೋಡ್ಕೊಂಡು ತಿಂಡಿ ತಿಂತೀನಿ ಅಂತ ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವ್ರದ್ದು ಬರೀ ಕಿತಾಪತಿನೇ. ಬೆಳಗ್ಗೆ ಎದ್ದರೆ ಏನು ತಿಂಡಿ ಮಾಡೋದು ಅಂತ ನಾನೊಂದು ತಿಂಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿರ್ತೀನಿ. ಅವಳು ನಂಗೆ ಆ ತಿಂಡಿ ಬೇಡ ಈ ತಿಂಡಿ ಬೇಕು ಅಂತ ಅವಳು ಇನ್ನೊಂದೇನೋ ಪ್ಲ್ಯಾನ್ನ ಚೇಂಜ್ ಮಾಡಾಕ್ಬಿಡ್ತಾಳೆ. ನಮ್ಮನೆಯವರು ಇನ್ನೇನು ಅವಳಿಗೆ ಇಷ್ಟ ಆಗಿದ್ದನ್ನೇ ಮಾಡಿಕೊಡು, ಅವಳು ಸ್ವಲ್ಪ ತಿಂತಾಳೆ, ಅವಳಿಗೆ ಇಷ್ಟ ಆಗಿರೋದು ಮಾಡಿಕೊಟ್ರೆ ಅಂತ ಅವಳು ಹಂಗೆ ಅವರು ಹಂಗೆ ಅಂದ್ಬಿಡ್ತಾರೆ ನಮ್ಮನೆಯವರು. ಬರೀ ನಮ್ಮಲ್ಲಿ ಪ್ಲ್ಯಾನ್ ಚೇಂಜ್ ಆಗ್ತಾನೇ ಇರುತ್ತೆ. ನಾನೇನೋ ಬೇರೆ ಪ್ಲ್ಯಾನ್ ಇತ್ತು ತಿಂಡಿ ಮಾಡೋಕ್ಕೆ, ಈಗ ಮತ್ತೆ ಪ್ಲ್ಯಾನ್ ಚೇಂಜ್ ಆಗಿ ಮತ್ತೆ ಚಪಾತಿ ಪಲ್ಯ ಆಗೋಯಿತು. ಇವಾಗ ನೋಡಿ ಅವರಿಬ್ರು ಟಿವಿ ನೋಡ್ಕೊಂಡು ತಿಂಡಿ ತಿಂತಾರೆ. ಅವಳಿಗೆ ಕಾರ್ಟೂನ್ ಹಾಕ್ಕೊಟ್ರೆ ನಾವು ಅವಳಿಗೆ ಕುತ್ಕೊಂಡು ಅವಳು ನೋಡೋದನ್ನೇ ನಾವು ಕುತ್ಕೊಂಡು ನೋಡ್ಕೊಂಡು ತಿನ್ನಬೇಕು. ಇಲ್ಲಾಂದರೆ ನಾನು ತಿನ್ನಲ್ಲ ಅಂತ ಬೇರೆ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ ಗೈಸ್. ನನಗೆ ಅದು ಹಾಕ್ಕೊಡಿ ನಾನು ತಿಂತೀನಿ ಅಂತಾಳೆ. ಸೊ ಅವಳು ತಿಂತಾಳೆ ತಿಂತಾಳೆ ಅನ್ನೋಕ್ಕೋಸ್ಕರ ನಾವು ಹಾಕ್ಕೊಡ್ಬೇಕಷ್ಟೆ.
ಏ, ಯಾರಪ್ಪ ನಿಂಗೆ ಐಸ್ ಕ್ರೀಮ್ ತಕ್ಕೊಟ್ಟಿದ್ದು? ಖುಷಿನಾ? ಖುಷಿನಾ? ಏನಕ್ಕಮ್ಮ ಡ್ಯಾನ್ಸ್ ಮಾಡ್ತಿರೋದು? ಐಪಿಮ ಕೈ ತೆಗೀರಿ ಬಾಯಿಂದ. ಯಾವ್ದು ಐಪಿಮು? ಅದ್ರ ಹೆಸರು ಹೇಳಿ. ಆರೆಂಜ್ ಅಲ್ಲ, ಬ್ಲೂ ಕಲರ್ ಅಮೂಲ್. ವೈಟ್ ಅದು. ಖುಷಿ ಆಯ್ತಾ? ಹಾಕೊಡ್ಲಾ? ಮಾಮು thanks ಹೇಳಿ. ಚಿನ್ನಿಯಪ್ಪ thank you. ಚಿನ್ನಿಯಪ್ಪ thank you. Thank you. ಇರು, ಅದೆಲ್ಲ ಓಪನ್ ಮಾಡಿಕೊಡ್ತೀನಿ ಮಾಡಿ. ಖುಷಿನಾ? ಐಸ್ ಕ್ರೀಮ್ ತಿನ್ನೋಣ? ಹಾಕೊಡ್ಲಾ? ಏ ಕಳ್ಳಿ, ಹೆಂಗ್ ತಿಂತಿದ್ದೀನಿ ನೋಡು. ಕೈಯಲ್ಲಿ ತಗೊಂಡು ಸ್ಪೂನಲ್ಲಿ ಹಾಕೊಡ್ತೀನಿ. ಇರೇ ಇರೇ. ವಾ, ಇದು ಯಾವ ಕೊಡ್ತಿದ್ದೀನಿ ತಾನು. ಚೆನ್ನಾಯ್ತು, ಸಾಕ ಬೌಲಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಕುಣಿತಾ ಇರೋದ. ಏ, ಹಿಂಗೆಲ್ಲ ಮುಟ್ಬೇಡ ಕಣೆ.
ತಗ ಇಲ್ಲಿ. ಹ್ಞೂ, ಖುಷಿನಾ? ಏ ಏ ಏ ಏ. ಓಕೆ ಗೈಸ್, ನೋಡಿ, ಇದು ಹಚ್ಕೊಂಡಿದ್ದೀನಿ. Charcoal peel off mask, charcoal peel off marks mask, sorry guys, charcoal peel off mask. ಸ್ವಲ್ಪ ಹಚ್ಕೊಂಡು ಸ್ವಲ್ಪ ಡ್ರೈ ಆಗಿ ಬಂದಿದ್ದೆ. ಸ್ವಲ್ಪ ಹಿಂಗೆ ಹಿಂಗೆ ತುಟಿ ಹಿಂಗೆ ಅನ್ನಕ್ಕೆ, ಬಾಯಿ ಹಿಂಗೆ ಹಿಂಗೆ ಅನ್ನೋಕ್ಕಾಗ್ತಿಲ್ಲ. ಸೊ ಅದಕ್ಕೆ ಈ ಥರ ಮಾತಾಡ್ತಾ ಇದ್ದೀನಿ. ಈಗ ಊರಿಗೆ ಹೋಗಿದ್ನೆಲ್ಲ, ತುಂಬ ಟ್ಯಾನ್ ಆಗಿತ್ತು. ಯಾಕೆಂದರೆ ನಾನು ಸನ್ಸ್ಕ್ರೀನ್ ಯೂಸ್ ಮಾಡಲ್ಲ. ನಂದು ಆಯಿಲ್ ಸ್ಕಿನ್ ಇರೋದ್ರಿಂದ ನಂಗೆ ಯಾವ್ದು ಯೂಸ್ ಮಾಡಿದ್ರೂ ಸ್ವಲ್ಪ ಪಿಂಪಲ್ ಆಗ್ತಿದೆ, ರ್ಯಾಷಸ್ ಆಗ್ತಿದೆ. ಸೊ ಹಂಗಾಗಿ ನಾನು ಸನ್ಸ್ಕ್ರೀನ್ ಏನೂ ಯೂಸ್ ಮಾಡ್ತಿಲ್ಲ.
ಅಮ್ಮ, ಅಮ್ಮ.
ಏನು ಮಗಳೇ? ಅದಕ್ಕೇ ಸ್ವಲ್ಪ ಡಾಕ್ಟ್ರಿಗೆ ಕನ್ಸಲ್ಟ್ ಮಾಡಿ ನನ್ನ ಫೇಸಿಗೆ ಸೂಟ್ ಆಗೋದನ್ನು ಸನ್ಸ್ಕ್ರೀನ್ನ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಹೋಗಿ ತೋರಿಸ್ಬೇಕು, ಟೈಮ್ ಸಿಕ್ಕಿಲ್ಲ. ತುಂಬ ಟ್ಯಾನ್ ಆಗಿದೆ, ಡೆಡ್ ಸ್ಕಿನ್ ಎಲ್ಲ ಇತ್ತು. ಸೊ ಹಂಗಾಗಿ ಮಾಸ್ಕ್ ಹಾಕ್ಕೊಂಡಿದ್ದೀನಿ ಗೈಸ್. ನೋಡಿ, ಇಲ್ಲಿ ತುಂಬ ಧೂಳಲ್ಲೆಲ್ಲ ಓಡಾಡಿದ್ವಲ್ಲ, ಬಿಸಿಲಲ್ಲೆಲ್ಲ, ಇನ್ನೂ ಡ್ರೈ ಆಗಿಲ್ಲ. ಸೊ ಅದಕ್ಕೆ ತುಂಬ ದಿವಸ ಆಗಿತ್ತು, ಹಾಕೇ ಇರಲಿಲ್ಲ ನಾನು. ಯಾಕೋ ನನಗೆ ನಾನು ಕೇರ್ ಮಾಡೋದನ್ನು ಬಿಟ್ಬಿಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ಮೇಲೆ ನನಗೆ ನಾನು ಕೇರ್ ಮಾಡಬೇಕು, ಸ್ವಲ್ಪ ಚೆನ್ನಾಗಿ ಕಾಣಬೇಕಲ್ವ ಹುಡುಗಿರು. ಸೊ ಹಂಗಾಗಿ ಓಕೆ ನೋಡಿ, ಇದನ್ನು ಹಾಕಿದ್ದೀನಿ. ಇದು ಕೀಳ್ಬೇಕಾದ್ರೆ ಇದೆ ನಂದು ಮಾರಿ ಹಬ್ಬ, ಸ್ವಲ್ಪ ಮಾರಿ ಹಬ್ಬ.
ಮಾಡಿಯಪ್ಪ.
ನೋವಾಗುತ್ತೆ ಮಗಳೇ, ನೋವಾಗುತ್ತೆ. ಓಕೆ ಗೈಸ್, ಇದನ್ನೆಲ್ಲ ಡ್ರೈ ಆದಮೇಲೆ ಸಿಗ್ತೀನಿ. ಕೀಳ್ಬೇಕಾದ್ರೆ ಯಾವ ಥರ ಪೈನ್ ಆಗುತ್ತೆ ಅಂತ ನಿಮಗೂ ತೋರಿಸ್ತೀನಿ. ಓಕೆನಾ? ಓಕೆನಾ? ನಗಕ್ಕಾಗ್ತಿಲ್ಲ ಗೈಸ್. ಏನು ಮಾಡ್ತಿದ್ಯಾ? ಅಯ್ಯೋ ರಮ್ಮ, ನೋಡಿ ಗೈಸ್, ಇವಳು ಚೇರ್ನ ಉಲ್ಟಾ ಹಾಕೊಂಡ್ ಕೂತವಳು. ಏನು ಮತ್ತು ಇದು ಕತ್ತೆತ್ತೆ? ಯಾರಿಗೆ ಕುತ್ಕೊಳಕ್ ಹೇಳಿದ್ದು? ಇದು ನಿನ್ನ ಸ್ಟೈಲ? ಅಯ್ಯೋ ನನ್ನ ಮಗಳು ಕತೆ ನೋಡಿ ಗೈಸ್. ಏಯ್ ಬಿತ್ಗೀತೀಯ ಕಣೆ, ಏಕೆ ಏನಕ್ಕೆ ಹಂಗೆ ಕೂತಿದ್ದೀರಾ? ಏನಕ್ಕೆ ಹಂಗೆ ಕೂತಿದ್ದೀರಾ ಮೇಡಮ್? ಸರಿ ಮೇಡಮ್, ಟೆಲ್ ಮೀ. ಕತ್ತೆತ್ತಿ ಚೇರ್ ಇರೋದು ಹೆಂಗೆ ಕುತ್ಕೊಳಕ್ಕೆ, ನೀವು ಹೆಂಗೆ ಕೂತಿದ್ದೀರಾ?
ಹಿಂಗೆ.
ಹೆಂಗೆ ಚೇರ್ ಇರೋದು ಹಿಂಗೆ ಕುತ್ಕೊಳಕ? ಅಯ್ಯೋ ನೋಡಿ ಗೈಸ್, ನಮ್ಮನೆ ಹುಡುಗಿ ಕತೆ ಇದು. ನಿಮ್ಮನೇಲಿ ಹಿಂಗೆ ನಮ್ಮ ಮಕ್ಳಿದ್ರೆ ಯಪ್ಪ, ಏನೇ ನಿಂದು? ಅದರಲ್ಲಿ ಹೆಂಗೆ ಕೂರಕ್ಕಾಗತ್ತೆ ಹಿಂದೆ? ಹಂಗೆ ಹಂಗೆ ಹಿಂದೆ ಹಿಂದೆ ಹೋಗುತ್ತೆ ಕಣೆ. ಇಲ್ಲಿ ನೋಡಿ, ಇಲ್ಲಿ ನಿಮಗೆ ಬುದ್ಧಿ ಇಲ್ವಾ? ಆ ಹಂಗಂಗೆ ಹಿಂದೆ ಹೋಗುತ್ತೆ ಕಣ್ರಿ. ಅಯ್ಯೋ ದೊಡ್ಡೋಳು ಆಯ್ತಾ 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 ನೀನು ಕಪಿ ಚೇಷ್ಟೆಗಳೆಲ್ಲ ಜಾಸ್ತಿ ಆಗ್ತಿದೆ ಬಂಗಾರಮ್ಮ. ಇಲ್ಲಿ ನೋಡಿ, ಏನಿದೆ ನಿಮ್ಮದು ಕ್ರಿಯೇಟಿವಿಟಿ ಚೇರು? ಹಾಂ, ಮಾತಾಡಿ, ನಾನು ವೀಡಿಯೋ ಮಾಡ್ತಿದ್ದೀನಿ ತಾನೆ, ಮಾತಾಡಿ. ಮಾತಾಡಲಿಲ್ಲ ನಾನು ವೀಡಿಯೋ ಸ್ಟಾಪ್ ಮಾಡ್ತೀನಿ ನೋಡಿ.
ಚೆಕ್ ಮಾಡು.
ಸ್ಟಾಪ್ ಮಾಡಲಾ? ವೀಡಿಯೋ ಮಾಡೋದು ಬೇಡವಾ ನಿಮ್ಮದು? ಇನ್ನೊಂದ್ಸಲ ವೀಡಿಯೋ ಮಾಡು ಅಂದರೆ ಮಾಡಲ್ಲ. ಓಕೆ, ಈಗ ಮಾತಾಡ್ತೀರಾ ಮಾತಾಡಲ್ವಾ? ಹಾಂ, ಮಾತಾಡಲ್ವಾ? ಓಕೆ, ಸ್ಟಾಪ್ ಮಾಡ್ತೀನಿ.
ಮಾತಾಡ್ತೀನಿ.
ಮತ್ತೆ ಮಾತಾಡಿ.
ನಾನು
ಹಾಂ, ನೀನು
ತರಕಾರಿ ಕಟ್ ಮಾಡ್ತಾ ಇದ್ದೀನಿ.
ತರಕಾರಿ ಕಟ್ ಮಾಡ್ತಾ ಇದೀಯಾ? ಅದರಲ್ಲ
ಇದನ್ನೆಲ್ಲ ಸಾಮಾನು ತಗೊಂಡು ಮಾಡ್ತೀನಿ.
ಸಾಮಾನು ತಗೊಂಡು ಅದು ಬಾಲು ಕಣಮ್ಮ ಕಟ್ ಮಾಡೋಕ್ಕೆ. ಏನಮ್ಮ ನಿಮ್ಮದು, ನೀವು ನೀವೇ ಕ್ರಿಯೇಟ್ ಮಾಡ್ಕೊಂಡು ತರಕಾರಿ ಕಟ್ ಮಾಡ್ತೀವಿ ಅಂತ ಇಮ್ಯಾಜಿನೇಷನಲ್ಲಿ ಬಾಲ್ ಕಟ್ ಮಾಡೋದು.
ಇಲ್ಲ.
ಮತ್ತೆ
ನೋಡಿ ಕತ್ತರಿ.
ಅದು ತರಕಾರಿ. ಅಯ್ಯೋ, ನಾವು ತರಕಾರಿ ತರೋದೇ ಬೇಡ ಹಂಗಾರೆ. ಹ್ಞೂ ಕಣಮ್ಮ. ಈಗ ರಿಸ್ಕ್ ಹೇಳ್ತಾ ಇದ್ದೀನಿ. ಅದು ಜಾಸ್ತಿ ನಿಮ್ಮ ಫೇಸಲ್ಲಿ ಏರಿತ್ತು ಅಂದರೆ ನೋವು ಆಗುತ್ತೆ. ಕೂದಲು ಸಿಗಾಕೊಂಡ್ಬಿಟ್ಟಿದೆ. ಅಯ್ಯೋ, ಸ್ವಲ್ಪ ಸ್ವಲ್ಪ ಚುರು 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 ಅನ್ನುತ್ತೆ, ಬಟ್ ಏರೆಲ್ಲ ರಿಮೂವ್ ಆಗುತ್ತೆ. ಇದು ಸ್ವಲ್ಪ ಡ್ರೈ ಆಗಿಲ್ಲ, ಸೊ ಹಂಗಾಗಿ ಅದನ್ನು ಹಂಗೆ ಬಿಡೋಣ. ಓಕೆನಾ? ನೋಡಿ, ಕೈಯಿಂದೆಲ್ಲ ಇಲ್ಲಿಗೆ ಒರೆಸ್ಕೊಬಿಟ್ಟಿದ್ದೆ, ಕತ್ತಿಗೆ ಹಚ್ಕೊಂಡಲ್ಲ ಅದನ್ನು. ಸೊ ಹಂಗಾಗಿ ಅದನ್ನು ಕಿತ್ತಾಕ್ಬಿಡೋಣ. ಅದು ನಿಂಗಂದರೆ ಬಂದ್ಬಿಡುತ್ತೆ ಗೈಸ್. ಅಂದರೆ ಒಂದು ಸ್ವಲ್ಪ ಚುರು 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 ಅನ್ನುತ್ತೆ, ಏರಿರುತ್ತಲ್ಲ ಫೇಸಲ್ಲಿ. ಸೊ ಹಂಗಾಗಿ ಒಂದೇ ಸಲ ತೆಗಿಬೇಕು, ಹಿಂಗೆ ಸ್ವಲ್ಪ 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 ತೆಗಿಬೇಕು. ಜಾಸ್ತಿ ಏರಿದ್ರೆ ಇನ್ನೂ ನೋವಾಗ್ಬಿಡುತ್ತೆ. ನಾನು ಊರಿಗೆ ಹೋಗ್ಬೇಕಾದ್ರೆ ಸ್ವಲ್ಪ ರಿಮೂವ್ ಮಾಡಿದ್ನಲ್ಲ, ಸೊ ಹಂಗಾಗಿ ಏನೂ ಪೇಯ್ನ್ ಅಂತ ಅನ್ನಿಸ್ಲಿಲ್ಲ. ಇದು ಸ್ವಲ್ಪ ಡ್ರೈ ಆಗಿಲ್ಲ, ಬಟ್ ಆದರೂ ಬರ್ತಾಯಿಲ್ಲ. ಇದೊಂದು ಸ್ವಲ್ಪ ಹಂಗೆ ಇರಲಿ ಬಿಡಿ, ಆಮೇಲೆ ಕಿತ್ಕೊಬಿಡೋಣ. ಹಿಂಗೆ ಅಂಟ್ಕತೈತೆ. ಓಕೆ ಗೈಸ್, ಇವಾಗ ನೋಡಿ ಸ್ವಲ್ಪ ಏರೆಲ್ಲ ರಿಮೂವ್ ಆಗಿರುತ್ತೆ, ಡೆಡ್ ಸ್ಕಿನ್ ಎಲ್ಲ, ಮೂಗೆಲ್ಲ ಕಡಿತಾ ಇದೆ ಗೈಸ್. ಓಕೆ, ಬೆಳಗ್ಗೆ ತೋರಿಸ್ತೀನಿ. ಈ ಕತ್ಲಲ್ಲಿ ಯಾಕೋ ನನ್ನ ಫೋನಿನ ಕ್ಯಾಮ್ರಾ ಬರ್ತಾ ಇಲ್ಲ ಕ್ಲಾರಿಟಿ. ಓಕೆ ಗೈಸ್, ನನ್ನ ಮಗಳಿಗೆ ಊಟ ಮಾಡಿಸ್ತೀನಿ.
ಅಪ್ಪ ಮಗಳು ದೋಸೆ ತಿಂತಾ ಇದ್ದಾನೆ ನೋಡಿ, ಟಿವಿ ನೋಡ್ಕೊಂಡು. ಅವಳಿಗೆ ಕಾರ್ಟೂನ್ ಹಾಕ್ಕೊಟ್ಟು ಅವಳು ಹಾಲ್ ಸ್ಕೇಟಿಂಗಲ್ಲಿ ಆಟ ಆಡ್ಕೊಂಡು ಟಿವಿ ನೋಡ್ಕೊಂಡು ತಿಂತಾಳೆ. ನಮಗೆ ಹಣೆ ಬರ ನೋಡಿ, ಅವಳು ಏನು ನೋಡ್ತಾಳೆ ಅದನ್ನೇ ನೋಡ್ಬೇಕು. ಈರುಳ್ಳಿ ಚಟ್ನಿ ಮಾಡಿ ದೋಸೆ ಮಾಡಿದ್ದೆ ಗೈಸ್. ಈರುಳ್ಳಿ ಚಟ್ನಿ ಚೆನ್ನಾಗಿತ್ತು. ದೋಸೆ ಒಡ್ಸ್ಕೆ ಥರ ಮಾಡಿದ್ವಿ ನಾವು ನಮ್ಮ ಕಡೆ. ಅದು ದೋಸೆ ಥರನೇ ಕರ್ಮನ ರೊಟ್ಟಿ ಥರ ಬರುತ್ತೆ, ಚೆನ್ನಾಗಿತ್ತು.
ಏನಮ್ಮ? ಚಂದಮಾಮನ? ಚಂದಮಾಮ ಬರ್ತಾರೆ, ನೀವು ಆಪಲ್ ತಿನ್ನಿ.
ಇವಾಗ ಕಾಣಲ್ಲ ಮಗಳು, ಇನ್ನೊಂದು ಸ್ವಲ್ಪ ಹೊತ್ತು ಹೋಗ್ಬೇಕು, ಚಂದಮಾಮ ಬರುತ್ತೆ. ನೀವು ಆಪಲ್ ಈಟ್ ಮಾಡಿ, ಬೇಗ ಬೇಗ ಖಾಲಿ ಮಾಡಿ. ಬರುತ್ತೆ, ತೋರಿಸ್ತೀನಿ, ನೀವು ತಿನ್ನಿ ಆಪಲ್ಲ. ಚಂದಮಾಮ ಬರುತ್ತೆ. ಚಂದಮಾಮ ಬಾ, ಚಕ್ಕುಲಿ ಮಾಮ ಬಾರೋ ಹೇಳು. ತಿನ್ನಿ, ಈಟ್ ಮಾಡಿ.
ಎರಡು ಚಮಚ ಬಿಡ್ತಾರೆ.
ಹಾಂ,
ಎರಡು.
ತಿನ್ನಪ್ಪ.
ಎರಡು ಚಮಚ ಬಿಡ್ತಾರೆ.
ಎಲ್ಲೂ ಟಮಟೆ ಬಡಿತಾ ಇಲ್ಲ, ಅದು ಗಾಡಿ ಸೌಂಡು. ನೀವು ಈಟ್ ಮಾಡಿ ಫಸ್ಟು.
ಗಾಡಿ ಕೊಂಡನ.
ಹ್ಞೂ, ಗಾಡಿ ಸೌಂಡು, ಈಟ್ ಮಾಡಿ ಬೇಗ. ಚಂದಮಾಮ ಬಂದಿಲ್ಲ, ಬಾರಲ್ಲೋ. ಬಂದಕ್ಕೆ ನಾನು ತೋರಿಸ್ತೀನಿ, ಬಾರ್ಲಾ. ತಿನ್ನು, ಖಾಲಿ ಮಾಡು ಫಸ್ಟು.
ಓಕೆ, ಬಾಡಿ ಲೋಷನ್ ಖಾಲಿಯಾಗಿತ್ತು. ಸೊ ಹಂಗಾಗಿ ಸ್ವಲ್ಪ ಚೇಂಜ್ ಇರಲಿ ಅಂತ ನಾನು ಹಾಕೋ ಬಾಡಿ ಲೋಷನ್ ಬೇರೆ ಇತ್ತು. ಸೊ ಈ ಸಲ ಚೇಂಜ್ ಮಾಡೋಣ ಅಂದ್ಬಿಟ್ಟು ಮಾಮಾರ್ತಿಂದು ಬಾಡಿ ಲೋಷನ್ ತರಿಸಿದ್ದೀನಿ ಗೈಸ್. ಬುಕ್ ಮಾಡಿದ್ವಿ, ಮನೆಗೆ ಬಂದಿತ್ತು. ಸೊ ಹಂಗಾಗಿ ಅದನ್ನು ಓಪನ್ ಮಾಡಿದ್ವಿ. ಮಾಮಾರ್ತ್ ಮಾಯ್ಶ್ಚರೈಸರು, ಬಾಡಿ ಲೋಷನ್ ವಿತ್ ಎರಡೂ. ಸೊ ಹಂಗಾಗಿ ಇದನ್ನು ತರಿಸಿದ್ದೀನಿ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ. ಟ್ರೈ ಮಾಡ್ಬಿಟ್ಟು ನೋಡೋಣ ಹೆಂಗಿದೆ ರಿಸಲ್ಟು ಅಂತ. ಇದು ಇಷ್ಟ ಆಯಿತು, ನನಗೆ ಅಡ್ಜಸ್ಟ್ ಆಯಿತು ಅಂತ ಅಂದರೆ ಹಿಂಗೆ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಓಕೆ, ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಮಾಮಾರ್ತ್ ಎಲ್ಲ ಕಡೆ ಚೆನ್ನಾಗಿದೆ, ರಿವ್ಯೂಲು ಚೆನ್ನಾಗಿದೆ, ಎಲ್ಲ ತುಂಬ ಜನ ಯೂಸ್ ಮಾಡ್ತಿದ್ದಾರೆ, ನೋಡಿದ್ದೀನಿ ನಾನು. ಸೊ ಹಂಗಾಗಿ ನಾನು ಯೂಸ್ ಮಾಡೋಣ, ನನಗೆ ಅಡ್ಜಸ್ಟ್ ಆದರೆ ಸ್ವಲ್ಪ ಇದನ್ನೇ ಕಂಟಿನ್ಯೂ ಮಾಡೋಣ ಅಂತ. ಯಾಕೆ ನಾನು ತುಂಬ ಸೆನ್ಸಿಟಿವ್ ಸ್ಕಿನ್ನು, ಸೊ ಬೇಗ ಯಾವುದೇ ಕ್ರೀಮ್ ನಾನು ಯೂಸ್ ಮಾಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ತೀನಿ, ಯಾಕೆ ನಂಗೆ ಬೇಗ ಅಡ್ಜಸ್ಟ್ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ಕೋಲ್ಡ್ ಆಗಿದೆ, ಹುಷಾರಿಲ್ಲ, ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇದೇ ಥರ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, bye.